ನಮಸ್ಕಾರ, ನಾನು ಶೇಜ, ನೀವು ನೋಡ್ತಾ ಇದ್ದೀರಾ J B M T V Kannada. ತಮಗೆಲ್ಲರಿಗೂ ವೇಮನ್ ಜಯಂತಿಯ ಅಂಗವಾಗಿ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ತಾವು J B M T V ನೋಡ್ತಾ ಇದ್ದೀರಿ. ಆರುನೂರ ಹನ್ನೆರಡನೆಯ ಜಯಂತ್ಯೋತ್ಸವದ ಶ್ರೀ ಮಹಾಯೋಗಿ ವೇಮನ್ ಜಯಂತಿ ಈ ಕಾರ್ಯಕ್ರಮವು ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದಲ್ಲಿ ಜರುಗಿದೆ. ಆ ಕಾರ್ಯಕ್ರಮದಲ್ಲಿ ವಚನಗಳನ್ನು ಕೂಡ ಮಹಿಳೆಯರು ಶ್ರದ್ಧಾಭಕ್ತಿಯಿಂದ ಹಾಡಿದಂಥ ಮತ್ತು ಆರತಿಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಈ ಕಾರ್ಯಕ್ರಮವನ್ನು ತಮಗೆ ವೀಕ್ಷಿಸಲು ತೋರ್ತಾ ಇದ್ದೇವೆ, ವೀಕ್ಷಿಸಿ.
ಬ್ರಹ್ಮವೆಂದು ಮನವ ತಿಳಿದುಕೊಳ್ಳರು ವಿಶ್ವ ಮನಸೇ ಲೋಕ ಲೋಕಾಲೋಕವು ಮನಸೇ ತೊರೆ ತೊರೆದೊಡೆ ಮೆಚ್ಚು ಅದು ಮಾಯೆ ಮನಸೇ ಮುಕ್ತಿಗೆ ಭುಕ್ತಿಗೆ ಮನವನು ಬಿಡುತ್ತಿಹುದೇ ಮೇಲು. ನರಜನ್ಮವ ತಾನ್ ತಾನೆತ್ತಿವ ಪರಮಾತ್ಮನರಿದರಿಯಲು ಪಾಪನಾ ಪಾಪಾತ್ಮನಲ್ಲ ಬರಿ ದುರಿತ ಕರ್ಮಗೈದೊಡೆ ಮರಳಿ ಅಧೋಗತಿ ಪಡೆಯ ಪಡೆವನು ಅರಯ್ಯ ಅರಯ್ಯ ವೇಮ. ಜನನ ಮರಣಗಳಿಗೆ ಸಲೈ ಸ್ವತಂತ್ರನಲ್ಲ ಮೊದಲು ಕರ್ತ ಕರ್ತನಲ್ಲ ತುದಿಗೂ ಅಲ್ಲ ನಡುವೆ ಕರ್ತನೆನಲು ನಗೆ ಪಾಠವಲ್ಲವೇ. ತನವು ಅಸ್ಥಿರವೆಂದು ಧನವು ಅಸ್ಥಿರವೆಂದು ತಿಳಿವು ಹೊಂದಿ ತನ್ನ ತಿಳಿದುಕೊಂಡು ಇರುವವನು ಯೋಗಿ ಪರಮಾತ್ಮನೇ ಕಾಣು. ಅರಿ ಅರಿವಿನೊಳಿದಿಸುವೆ ತನುಗಳು ಬರೀ ಹೊಲಸಿನಲಿ ಕೊಳೆಯುವವು ಸಹಿತ ಸುತಲದನೆ ಅರಿ ಅರಿವಿಹ ತನುವನು ಹೊಂದಿರೆ ಮರುಜನ್ಮ ಬರುವುದು ಎಂತೋ ಮಹಿಯಲಿ ವೇಮ. ಮಣ್ಣು ಗಡಿಗೆಯಂತ ಮಾಯದಿ ಶರೀರ ಸಾವುದೇನೇ ಇರಲಿ ಸಾಯದಾತ್ಮ ಘಟಗಳಷ್ಟೇ ಇರಲಿ ಗಗನ ಒಂದಲ್ಲವೇ. ತನ್ಮಯ ಒಳಗೆ ಸಕಲವು ತನುವೇ ತಾನೆಂದು ಅರಿತು ತಾರಕವಾತ್ಮ ತಾನೇ ಎಂದು ಪರಿಣ ಪರಿಣಮಿಸರ್ಪ ಮನಜಗೆ ಮುಕ್ತಿಯುಂಟೆ ಮಹಿಯಲಿ ವೇಮ.
ಕೊಡಲಿ ಕೈಲಿ ಹಿಡಿದು ಘನ ಅವಿದ್ಯೆ ಎಂಬ ಅಡವಿ ತರಿದು ತಿಳಿವು ಎಂಬ ಒಪ್ಪ ದೀಪ ಕೈಲಿ ಹಿಡಿದು ಮತಿಗಾನ ಬಹುದು ಚೊಕ್ಕವೇಮ ವಿಶ್ವದಾಭಿರಾಮ ಕೇಳುವೇಮ. ಅಜ್ಞಾನವೇ ಶೂದ್ರತ್ವವು ಸುಜ್ಞಾನವೇ ಬ್ರಹ್ಮವೆನುತ ಶ್ರುತಿಗಳನ್ನು ಕೇಳ ಅಜ್ಞಾನ ಹಿಂಗಿ ವಾಲ್ಮೀಕಿ ಸುಜ್ಞಾನವೆಂಬ ಬ್ರಹ್ಮವ ಹೊಂದಿದವ ವೇಮ ವಿಶ್ವದಾಭಿರಾಮ ಕೇಳುವೇಮ. ಮಾತನಾಲ್ಪನೊಂದು ಮನಸ್ಸಿನೊಳಗೊಂದು ಒಡಲು ಗುಣವದೊಂದು ನಡತೆಯೊಂದು ಎಂತು ಬಹುದು ಮುಕ್ತಿ ಇಂತು ಇರಲು ತಾನು ವಿಶ್ವದಾಭಿರಾಮ ಕೇಳುವೇಮ. ಆಶೆ ಬಿಡದೆ ಇರಲು ಪಾಶ ಮುಕ್ತನಲ್ಲ, ಮುಕ್ತನಾದರೂ ಮುನಿಯೂ ಅಲ್ಲ, ಮುನಿಯೂ ಆದರೂನು ಮೋಹವ ಬಿಡಲಿಲ್ಲ ವಿಶ್ವದಾಭಿರಾಮ ಕೇಳುವೇಮ. ಆಶೆಗಿಂತ ದುಃಖ ಅತಿಶಯವಾಗಿಲ್ಲ, ಸಮೀಕ್ಷಿಸದೇ ಇರಲು ಸುಖವೇ ಇಲ್ಲ, ಮನಸ್ಸು ನಿಲ್ಲಿಸದಿರಲು ಮತ್ತೆ ಮುಕ್ತಿ ಇಲ್ಲ ವಿಶ್ವದಾಭಿರಾಮ ಕೇಳುವೇಮ. ಚಿತ್ತಶುದ್ಧಿ ಹೊಂದಿ ಗೈದು ಪುಣ್ಯ ಕಾರ್ಯ ಕೊಂಚವಾದರೇನು ಕ್ಷುಲ್ಲಕಲ್ಲ, ಆಲದ ಮರವೆಷ್ಟು ಆಲದ ಬೀಜವೆಷ್ಟು ವಿಶ್ವದಾಭಿರಾಮ ಕೇಳುವೇಮ. ದಾನ ಕೊಡುವುದಕ್ಕಿಂತ ಧ್ಯಾನ ಮತ್ತೆ ಮೇಲು, ಧ್ಯಾನ ಮಾಳ್ಪಕ್ಕಿಂತ ಇರುವ ಅರಿವು ಮೇಲು, ಅರಿವಿಗಿಂತ ಆಸೆ ತೊರೆಯುತ್ತಿಹುದೇ ಮೇಲು ವಿಶ್ವದಾಭಿರಾಮ ಕೇಳುವೇಮ.
ದೇಹಾಭಿಮಾನವಿರುತಿರೆ ಮೋಹಾದಿಯ ಬಿಡುವುದೆಂತು ಮುನಿಗಳೇ ಇರಲು ಮುನಿಗಳೇ ಇರಲುಂ ಸಾಹಸದಿಂದದ ಬಿಡುತಿರೆ ಸೋಹಮ್ಮೆಂಬುದನರಿಯೆ ಕಾನ ವೇಮ ವಿಶ್ವದಾಭಿರಾಮ ಕೇಳು ವೇಮ.
ವಾದರೂ ಮನನಿಲ್ಲಿಸಿ ನಿರ್ಮಲಾಗಿ ಲಿಂಗ ಜೀವೇಶ್ವರ ಕಂಡು ಭಂಗಪಡದೆ ಪೂಜಿಸಿ ಮನದಲ್ಲಿ ಸೇರುವುದು ಪೂರ್ಣ ಪದವಿ ಪರಮನ ಕೋರುತ ಇದಮಾಡಿ ಬೆಳಗು ವೇಮ. ಆತ್ಮನ ತನ್ನೊಳು ಗಮನಿಸಿ ಅನುದಿನವೂ ನಿರ್ಗುಣಾತ್ಮಾರ್ಚನೆಯಗೈದು ನಿತ್ಯ ಅಮರ ಪ್ರತ್ಯಗಾತ್ಮನೊಳು ನೆನೆಯ ಪ್ರಬಲ ಯೋಗಿ ಸಚ್ಚಿದಾನಂದ ಪರ ಪದರದ ಪದಲ್ಲಿ ಸತ್ಯವೇಮ. ಸುಗು ಸಗುಣವೇ ಲೋಕಗಳೆಲ್ಲವೂ ಸಗುಣಂ ತ್ರಿಮೂರ್ತಿ ತಿಳಿವೊಡೆ ಸಕಲ ಸುರೇಶ್ವರ ಸುಗುಣವೇ ಜಪ್ತಿಗೆ ಮೂಲವು ಸಗುಣವೇ ನಿರ್ಗುಣಕ್ಕೆ ದಾರಿಯುಪ್ಪುದು ವೇಮ. ಬ್ರಹ್ಮ ತಿಳಿಯದಯ್ಯ ಭಾವಕುಂಟೆ ಇರಲು ತನುವ ಗುಡಿಯ ಮಾಡಿ ತನ್ನ ನಿಲ್ಲಿಸಿ ಲೋಕಬುದ್ಧಿ ಬಿಟ್ಟು ಒಳನೋಟದಿ ನೋಡು ವಿಶ್ವ ಬ್ರಹ್ಮಾಂಡವೆನಲವುದು ಬಹುದೂರ ಈ ಶರೀರ ಪರಬ್ರಹ್ಮವರಿಯೋ ಬ್ರಾಹ್ಮಣರೆಲು ತನ್ನ ಮನಸ್ಸು ತಿಳಿಯೇ ತಾನೇ ಹೋಗು ಬ್ರಹ್ಮ ವಿಶ್ವದಾಭಿರಾಮ ಕೇಳುವೇಮ. ಬ್ರಹ್ಮನೆನಲು ಬೇರೆ ಪರದೇಶದಿ ಇಲ್ಲ ಬ್ರಹ್ಮವೆನಲು ತಾನೇ ಬಟ್ಟ ಬಯಲು ತನ್ನ ತಾನರಿಯತೊಡೆ ತಾನೇ ಹೋಗು ಬ್ರಹ್ಮ ವಿಶ್ವದಾಭಿರಾಮ ಕೇಳುವೇಮ. ಊರ್ಧ್ವಲೋಕದಲ್ಲಿ ಉಚಿತ ಕ್ರಮದಿಂದ ರೂಪವೇನೂ ಇರದ ರೀತಿಯಲ್ಲಿ ಪರಮಯೋಗಿ ನೊಲ್ವ ಪರಮಾತ್ಮನಿರುವನು ವಿಶ್ವದಾಭಿರಾಮ ಕೇಳುವೇಮ. ಬಯಲು ಮಾಡಿ ಒಳಗೆ ಲಯಗೊಳಿಸಿ ಲೋಕವ ಕುಲವ ಸುಟ್ಟು ಹಾಕಿ ಗುಣವ ತೊರೆದು ಚಿಂತನದೊಳು ಚಿಂತನ ಸೇರಿದರೆ ಯೋಗಿಯಯ್ಯ ವಿಶ್ವದಾಭಿರಾಮ ಕೇಳುವೇಮ.
ಎಲ್ಲಾರು ಇದು ಮಾಡ್ರಿ.